Hello my dear students, welcome back to my class. ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ರಚನೆಗಳು, ಕನ್ಸ್ಟ್ರಕ್ಷನ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ರಚನೆಯನ್ನು ನಾವು ವಿಡಿಯೋದಲ್ಲಿ ಬಿಡಿಸೋಣ. ವಿದ್ಯಾರ್ಥಿಗಳೇ, ಈ ರಚನೆಗಳು ಅಧ್ಯಾಯದಲ್ಲೂ ನಮಗೆ ಸುಮಾರು ಒಂಬತ್ತು ಅಂಕಗಳು ಪ್ರಶ್ನೆಗಳು ಕೇಳ್ತಾರೆ. ಆ ಒಂಬತ್ತು ಅಂಕಗಳನ್ನು ನಾವು ಸುಲಭವಾಗಿ ಹೇಗೆ ಪಡಿಬೋದು ಅನ್ನೋದನ್ನು ನಾನು ಇಲ್ಲಿ ಹೇಳಿಕೊಡ್ತಾ ಇದ್ದೀನಿ. ಅದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ಯಾವ ಒಂದು ಅಂಶಗಳ ಮೇಲೆ ನಮಗೆ ಕ್ವಶನ್ಗಳು ಕೇಳ್ತಾರೆ ಅಂತಂದರೆ, ಒಂದನೇದು ಒಂದು ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ವಿಭಾಗಿಸುವುದು. ಈ ಒಂದು ಪಾಯಿಂಟ್ಗಳ ಮೇಲೆ ನಮಗೆ ಎರಡು ಅಂಕದ ಒಂದು ಪ್ರಶ್ನೆ ಇರುತ್ತೆ. ಇನ್ನೊಂದು, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕವನ್ನು ರಚಿಸುವಂಥದ್ದು. ಇದಕ್ಕೆ ಎರಡು ಅಥವಾ ಮೂರು ಅಂಕದ ಪ್ರಶ್ನೆ ಇರುತ್ತೆ ಇದು ಅಲ್ವಾ. ಈಗ ಮೂರನೇದು ಸಮರೂಪ ತ್ರಿಭುಜನ ರಚಿಸಲಿಕ್ಕೆ ಇದು ನಾಲ್ಕು ಅಂಕದ ಪ್ರಶ್ನೆ. ಒಟ್ಟು ಒಂಬತ್ತು ಅಂಕದ ಪ್ರಶ್ನೆ ಇರುತ್ತೆ. ಒಂದನೇದು ಒಂದು ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ವಿಭಾಗಿಸುವುದಕ್ಕೆ ಇದು ಎರಡು ಅಂಕ ಇದ್ದರೆ, ಇದು ಮೂರು ಅಂಕ, ಇದು ನಾಲ್ಕು ಅಂಕದ ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳು. ಒಟ್ಟು ಒಂಬತ್ತು ಅಂಕಗಳನ್ನು ನಾವು ಸುಲಭವಾಗಿ ಪಡಿಬೋದು. ಈಗ ನೋಡೋಣ, ನಾವು ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕನ ರಚಿಸೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದು ಮೂರು ಅಂಕದ ಸುಲಭವಾದಂಥ ಪ್ರಶ್ನೆ ಇದೆ. ಕ್ವಶನ್ ನಂಬರ್ ತಗೊಳ್ಳೋಣ. ಕ್ವಶನ್ ಒಂದನ್ನು ನೋಡಿ ಇಲ್ಲಿ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ವೃತ್ತದ ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅನ್ನುವಂಥದ್ದು ಕ್ವಶನ್ ಇದೆ. ಓಕೆ, ಇದನ್ನು ಹೇಗೆ ಬಿಡಿಸ್ಬೇಕು ಅನ್ನೋದನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳ. ಬನ್ನಿ ಬನ್ನಿ ವಿದ್ಯಾರ್ಥಿಗಳ, ನೋಡಿ ಇಲ್ಲಿ ನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಬೇಕು ಮತ್ತು ಅದು ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿ ಒಂದು ಬಿಂದುವಿನಿಂದ ಸ್ಪರ್ಶಕ ರಚನೆ ಮಾಡಬೇಕಾಗಿದೆ ನಾವು ಅಲ್ವಾ. ಏನು ಮಾಡಬೇಕಾದ್ರೆ ಏನೇನು ಬೇಕು ನನಗೆ? ನಮಗಿಲ್ಲಿ ಸ್ಕೇಲು, ಕೈವಾರ ಮತ್ತು ಪೆನ್ಸಿಲನ್ನು ಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾವು ಮೊದಲಿಗೆ ಏನು ಮಾಡೋಣ, ಇಲ್ಲಿ ಒಂದು ಸ್ಕೇಲನ್ನು ತೆಗೆದುಕೊಳ್ಳೋಣ. ಓಕೆ, ಸ್ಕೇಲ್ ತೆಗೆದುಕೊಂಡಾದಮೇಲೆ ಏನು ಮಾಡಬೇಕು ನೀವು, ಕಂಪಾಸ್ನ ಸಹಾಯದಿಂದ ಅಂದರೆ ಕೈವಾರಿನ ಸಹಾಯದಿಂದ ಏನು ಮಾಡಬೇಕಾಗುತ್ತೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಇರುವಂಥ ಒಂದು ವೃತ್ತ ರಚನೆ ಮಾಡಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾವು ಕೈವಾರಿನ ಸಹಾಯದಿಂದ ಏನು ಮಾಡೋಣ, ಈ ಸ್ಕೇಲಿಗೆ ನಾಲ್ಕು ನಾಲ್ಕು ಸೆಂಟಿಮೀಟರ್ ಅಳತೆಯನ್ನು ತೆಗೆದುಕೊಳ್ಳಿ ಮೊದಲಿಗೆ. ಓಕೆ, ನಾಲ್ಕು ಸೆಂಟಿಮೀಟರ್ ಅಳತೆ. ಇದಾದಮೇಲೆ ಏನು ಮಾಡಬೇಕು, ಈಗ ಒಂದು ವೃತ್ತವನ್ನು ನಾವು ರಚಿಸಬೇಕು. ಓ ಕೇಂದ್ರ ಇರುವಂಥ ಒಂದು ವೃತ್ತವನ್ನು ನಾವಿಲ್ಲಿ ರಚನೆ ಮಾಡೋಣ. ನೋಡಿ, ಈಗ ನಾನು ನಾಲ್ಕು ಸೆಂಟಿಮೀಟರ್ ಅಳತೆ ಇರುವಂಥ ಒಂದು ವೃತ್ತವನ್ನು ಇಲ್ಲಿ ರಚನೆ ಮಾಡಿದ್ದೀವಿ. ಓಕೆ, ಈಗ ಏನು ಮಾಡಬೇಕು, ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ದೂರ ಅಂತ ಹೇಳ್ತಾನೆ. ಹಾಗಾಗಿ ನಾವು ಏನು ಮಾಡೋಣ, ಓಕೆ, ಈಗ ಓ ಕೇಂದ್ರವನ್ನು ಗುರುತಿಸೋಣ. ನಾವೀಗ ಓ ಕೇಂದ್ರದಿಂದ ಏನು ಮಾಡಬೇಕು, ನೀವು ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿ ಒಂದು ಬಿಂದುವನ್ನು ಗುರುತಿಸಬೇಕಾಗಿದೆ. ಹಾಗಾಗಿ ಮತ್ತೆ ಅದೇ ಸ್ಕೇಲಿನ ಸಹಾಯದಿಂದ ಕೇಂದ್ರದಿಂದ ಏನು ಮಾಡಿ ಒಂಬತ್ತು ಸೆಂಟಿಮೀಟರ್ ಒಂದು ಸರಳ ರೇಖೆಯನ್ನು ಎಳೆಯೋಣ. ಈಗ ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ಇರಬೇಕು ಅದರ ಅಳತೆ ಇರುವಂಥ ಒಂದು ರೇಖೆಯನ್ನು ಎಳೆಯೋಣ.
ನೋಡಿ, ಇಲ್ಲಿ ಒಂಬತ್ತು ಸೆಂಟಿಮೀಟರ್ ರೇಖೆಯನ್ನು ನಾನು ಎಳೆದಿದ್ದೀನಿ. ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿದೆ. ಇದನ್ನು ನಾವು ಒಂದು ಬಿಂದು ಪಿ ಅಂತ ಗುರುತಿಸೋಣ. ಇದಕ್ಕೀಗ ಇದು ಪಿ ಬಿಂದು, ಅಂದರೆ ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿರುವಂಥ ಒಂದು ಬಿಂದು ಪಿ ಇದೆ. ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಏನು ಮಾಡ್ಬೇಕು ನೀವು, ಓ ಒನ್ ಓ ಪಿ ಒಂದು ರೇಖೆ ಇದೆಯಲ್ಲ, ಈ ರೇಖೆಯ ಮಧ್ಯ ಮಧ್ಯ ರೇಖೆಯನ್ನು ಎಳಿಬೇಕು, ಅಂದರೆ ಅರ್ಧಕವನ್ನು ಎಳಿಬೇಕು. ಲಂಬಾರ್ಧಕ ರೇಖೆ ಅಂತ ಹೇಳ್ತೀವಲ್ಲ ನಾವು. ಓ ಪಿ ರೇಖೆ ಲಂಬಾರ್ಧಕ ರೇಖೆ ಎಳಿಬೇಕಾದ್ರೆ ಏನು ಮಾಡಬೇಕು, ಓ ಪಿಯ ಅರ್ಧಕ್ಕಿಂತ ಹೆಚ್ಚು ಅಳತೆ ತೆಗೆದುಕೊಂಡು ಏನು ಮಾಡ್ರಿ, ಮೇಲ್ಭಾಗದಲ್ಲಿ ಒಂದು ಕಂಸವನ್ನು ಎಳಿಬೇಕು ಈ ರೀತಿ. ಹೌದಾ? ಅದೇ ರೀತಿ ಏನು ಮಾಡಬೇಕು ನೀವು, ಕೆಳಭಾಗದಲ್ಲಿಯೂ ಸಹ ಕಂಸವನ್ನು ಎಳಿಬೇಕಾಗುತ್ತೆ. ಈ ರೀತಿ ಮೇಲ್ಭಾಗದಲ್ಲಿ ಒಂದು ಕಂಸ ಮತ್ತು ಕೆಳಭಾಗದಲ್ಲಿ ಒಂದು ಕಂಸವನ್ನು ಎಳೆದಾದ್ಮೇಲೆ ಏನು ಮಾಡೋಣ ವಿದ್ಯಾರ್ಥಿಗಳೇ, ನಾವು ಈಗ ಓ ಕೇಂದ್ರವಾಗಿ ಇಟ್ಕೊಂಡಾಯ್ತಲ್ಲ, ಈಗ ಪಿ ಅನ್ನು ಕೇಂದ್ರವಾಗಿರಿಸಿಕೊಂಡು ಈ ಎಳೆದಿರುವಂಥ ಕಂಸಗಳನ್ನು ಏನು ಮಾಡಿರಿ, ಕತ್ತರಿಸ್ರಿ. ಮತ್ತೆ ನೋಡಿ, ಈ ರೀತಿ ನೀವೇನು ಮಾಡಬೇಕು, ಎಳೆದಿರುವಂಥ ಕಂಸಗಳನ್ನು ಕತ್ತರಿಸ್ಬೇಕು. ಅಳತೆಯನ್ನು ಚೇಂಜ್ ಮಾಡಬಾರ್ದು, ಯಾವುದೇ ರೀತಿ ಅಳತೆಯನ್ನು ನಾವಿಲ್ಲಿ ಬದಲಾಯಿಸದೇನೆ ಏನು ಮಾಡಿರಿ, ಎಳೆದಿರುವಂಥ ಕಂಸಗಳನ್ನು ಈ ರೀತಿ ಕತ್ತರಿಸ್ರಿ. ಕತ್ತರಿಸಿದಾದ್ಮೇಲೆ ಏನು ಮಾಡ್ತೀರಾ ವಿದ್ಯಾರ್ಥಿಗಳೇ, ನೀವು ಎಳೆದಿರುವಂಥ ಕಂಸಗಳೇನು ಕತ್ತರಿಸಿದ್ದೀರಲ್ಲ, ಈ ಓ ಪಿ ರೇಖೆಯ ಲಂಬಾರ್ಧಕ ರೇಖೆಯನ್ನು ಎಳಿಬೇಕಾಗುತ್ತೆ. ಹೇಗೆ ಹೇಗೆ ಎಳಿಬೇಕು ಅದನ್ನು ಇದೇ ಸ್ಕೇಲ್. ಓಕೆ ವಿದ್ಯಾರ್ಥಿಗಳೇ, ಈಗ ನಾವು ಈ ಓ ಪಿ ರೇಖೆಯ ಲಂಬಾರ್ಧಕ ರೇಖೆಯನ್ನು ಸೇರಿಸೋಣ ಸ್ಕೇಲಿನ ಸಹಾಯದಿಂದ. ಸ್ಕೇಲನ್ನು ತೆಗೆದುಕೊಳ್ಳಿ, ಈ ಎರಡು ರೇಖೆಗಳ ಹಾದು ಹೋಗುವ ರೀತಿಯಲ್ಲಿ ನಾವು ರೇಖೆಯನ್ನು ಎಳೆಯೋಣ. ಈ ಎರಡು ಕತ್ತರಿಸಿದ ಭಾಗಗಳು ಹಾದು ಹೋಗುವಾಗೆ ನಾವೇನು ಮಾಡೋಣ, ಈಗ ಒಂದು ರೇಖೆಯನ್ನು ಎಳೆಯೋಣ. ಈ ರೇಖೆ ಏನಾಗಿರುತ್ತೆ, ಅದು ಓ ಪಿಯ ಲಂಬಾರ್ಧಕ ರೇಖೆ ಆಗಿರುತ್ತೆ. ಅದೇ ಇದನ್ನು ಗುರುತಿಸೋಣ ನಾವು. ಇದು ಎಂ ಅನ್ನುವಂಥ ಅಕ್ಷರದಿಂದ ಇದನ್ನು ಗುರುತಿಸೋಣ ಇಲ್ಲಿ. ಈಗ ಎಂ ಏನಾಯಿತು, ಓ ಪಿಯ ಮಧ್ಯ ಬಿಂದು ಆಯಿತು. ಈಗ ಈ ಮಧ್ಯ ಬಿಂದುವನ್ನು ಕೇಂದ್ರವಾಗಿರಿಸಿಕೊಂಡು ಮತ್ತೆ ನಾವೇನು ಮಾಡಬೇಕು, ಕೈವಾರಿನ ಸಹಾಯದಿಂದ ಅಂದರೆ ಓ ಎಮ್ದಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಬೇಕು. ಓ ಎಮ್ ಅಷ್ಟು ತ್ರಿಜ್ಯವನ್ನು ತೆಗೆದುಕೊಂಡು ಈಗ ಒಂದು ವೃತ್ತವನ್ನು ಎಳೆಯೋಣ ಅಂತ. ಈ ರೀತಿ ನಾವು ಒಂದು ವೃತ್ತವನ್ನು ಎಳಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇದು ಓ ಎಂ ಮತ್ತು ಓ ಪಿ ತ್ರಿಜ್ಯದಷ್ಟು ಆಗಿರುತ್ತೆ ಅಲ್ವಾ. ಈಗ ಏನು ಮಾಡ್ಬೇಕು ನೀವು ಮತ್ತೆ, ಈಗ ನೋಡಿ ಏನು ಮಾಡೋಣ, ಇಲ್ಲಿ ಈ ವೃತ್ತ ಏನು ಕತ್ತರಿಸಿದೆಯಲ್ಲ, ಓ ವೃತ್ತ ಕೇಂದ್ರ ಇರುವಂಥ ವೃತ್ತಕ್ಕೆ ಎಂ ವೃತ್ತ ಕೇಂದ್ರ ಇರುವಂಥ ಒಂದು ವೃತ್ತ ಕತ್ತರಿಸಿದೆಯಲ್ಲ, ಕತ್ತರಿಸಿದ ಭಾಗವನ್ನು ನಾವು ಗುರುತಿಸೋಣ. ಈಗ ಇದು ಕ್ಯೂ ಬಿಂದು ಅಂತ ಹೆಸರಿಸೋಣ, ಇದು ಕೆಳಗಿನ ಭಾಗವನ್ನು ಆರ್ ಬಿಂದು ಅಂತ ಹೆಸರಿಸಿ. ಈಗ ನಾವೇನು ಮಾಡಬೇಕು, ಪಿ ಕ್ಯೂ ಮತ್ತು ಪಿ ಆರ್ಗಳನ್ನು ಸೇರಿಸೋಣ. ಯಾವುದರ ಸಹಾಯದಿಂದ, ಅದೇ ಸ್ಕೇಲಿನ ಸಹಾಯದಿಂದ ನೀವು ಏನು ಮಾಡಬೇಕಿಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ಗಳನ್ನು ಸೇರಿಸಿ.
ಈ ರೀತಿ ಪಿ ಮತ್ತು ಕ್ಯೂ ಅನ್ನು ಸೇರಿಸೋಣ ಇಲ್ಲಿ. ಅದೇ ರೀತಿ ಏನು ಮಾಡ್ಬೇಕು ನೀವಿಲ್ಲಿ ಪಿ ಬಿಂದುವಿನಿಂದ ಆರ್ ಅನ್ನು ಸಹ ಸೇರಿಸ್ಬೇಕು. ಈಗ ಆದಮೇಲೆ ಏನು ಮಾಡಿ ನೀವು ಪಿಯಿಂದ ಆರನ್ನು ಸೇರಿಸ್ರಿ. ಏನು ಮಾಡಬೇಕು, ಪಿಯಿಂದ ನಾವು ಆರಿಗೆ ಒಂದು ರೇಖೆಯನ್ನು ಎಳೆಯೋಣ. ಓಕೆ ವಿದ್ಯಾರ್ಥಿಗಳೇ, ಈ ರೀತಿ ನಾವು ಇಲ್ಲಿ ಸ್ಪರ್ಶಕವನ್ನು ರಚನೆ ಮಾಡಬಹುದು. ಇದು ನೋಡಿ, ಇದು ಯಾವುದು? ಪಿ ಕ್ಯೂ ಮತ್ತು ಪಿ ಆರ್ಗಳೇನಾಗಿದ್ದಾವೆ, ಇವು ಬಾಹ್ಯ ಬಿಂದುವಿನಿಂದ ಎಳೆದಂಥ ಸ್ಪರ್ಶಕಗಳಾಗಿದ್ದಾವೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ಈ ರೀತಿ ನೀವು ರಚನೆಯನ್ನು ಮಾಡ್ತಾ ಅಂತ ಹೇಳ್ರಿ. ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.